ಕವರ್ ಕೊಡು.
ಏ ಇಲ್ಲವೇ ಬಾ.
Guys, hi guys, welcome to my YouTube channel. Guys, ಇವಾಗ ನೆಲ್ಲಿಕಾಯಿ ಕಿತ್ಕೊಳಕ್ ಬಂದಿದ್ದೀವಿ. ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಬೇಕು ಅಂತ ನಾನು ಮತ್ತೆ ಕೀರ್ತಿ. ಕೀರ್ತಿ ಹಾಯ್ ಮಾಡು.
Hi guys.
Cover ಕೊಡು. ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಕ್ಕೆ ಈ ಮಳೆಯಲ್ಲಿ ಅದು ಮೂರ್ಲಿಕ್ಕೇನು ಹಾಕಕ್ಕಿಲ್ಲ, ಹಿಂಗೆ ಬಿಡ್ತೀನಿ.
ಹ್ಮ್
ಇವಾಗ್ಲೇ ಕಡಿಮೆ, ಮೊದ್ಲು ಇನ್ನೂ ಜಾಸ್ತಿ ಬಿಡ್ತಿತ್ತು.
ಹ್ಮ್ ಅದ
ಹುಳಿ ಇಲ್ಲ ಗೈಸ್, ಜಾಸ್ತಿ ಸಣ್ಣವಾದ್ರೆ ಹುಳಿ ಇರ್ತವೆ,
ಇವಳೇ ಇಲ್ಲೇ ತಿಂದು ಖಾಲಿ ಮಾಡಂಗ ಅವಳಪ್ಪ.
ದಪ್ಪವಾದ್ರೆ ಹುಳಿ ಇರಕ್ಕಿಲ್ಲ ಗೈಸ್. ನಮ್ಮ ಅಭಿಣ ಅಂತೂ ಜಾಸ್ತಿ ಐತೆ ಹೋಗಿ, ಒಂದ್ ಕೆಜಿ ಎಲ್ಲ ಮೂರ್ ಕೆಜಿ ಸಿಗ್ತದೆ ಅಂತ ಒಂದ್ ಕೆಜಿನೂ ಸಿಕ್ಕಿಲ್ಲ ಇಲ್ಲಿ.
ಸರಿಯಾಗಿ ಒಂದು ಜಂಪೆ ಐತೆ ಇಲ್ಲಿ, ದೊಡ್ಡ ಜಂಪೆ ಐತೆ. ತಡಿ ಹಾಕತ್ತೀನಿ. ಬಿದ್ದೌಟ ಒಮ್ಮೆಲೆ ಇರಿ, ಇಲ್ಲೇ ಇಳ್ಕದ.
ಇರು ಇರು
ಹಾಂ ಹಾಂ ಕಿತ್ಕೋ. ಅಯ್ಯೋ ಬಿದ್ದ.
ಇರು ಇರು, ನನ್ಗೆ ಸಿಗ್ತಾನೆ ಇಲ್ಲ ಅವು.
ಅಯ್ಯೋ ಅಷ್ಟೇಯಾ? ಇಲ್ಲ ಅದೇ ದಪ್ಪದು ಇಲ್ಲಿ ಇಲ್ಲಿ. ಹ್ಞೂ ಬಿಡ್ಲಾ?
ಹ್ಮ್ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ
ಹ್ಮ್
ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ನಾವು ಓದಿದ್ದು. ನಮ್ಮ ಮುಡ್ಲುಕಪ್ಪು ಸ್ಕೂಲಲ್ಲಿದ್ದಾಗ ನೆಲ್ಲಿಕಾಯಿ ಮರ ಇತ್ತಲ್ಲ, ಅವಾಗ ನೆಲ್ಲಿಕಾಯಿನ ಕಿತ್ಕೊಂಡೋಗಿ ಉಪ್ಪು ಖಾರ ಪುಡಿ ತಕೊಂಡು ಕಲ್ಸ್ಕೊಂಡ್ ತಿಂತಿದ್ರೆ ಸ್ವರ್ಗ.
ಹ್ಮ್ ಹ್ಮ್ ಆ ಹ್ಮ್ ಇಲ್ಲಿರ್ಬೇಕು.
ಗೈಸ್, ಯಾಕೆ ಮಳೆ ಅಲ್ವಾ, ಅದಕ್ಕೆ ಉದ್ರ ಎಲ್ಲ ಉದ್ರೋಗ ಎಲ್ಲ ಉದ್ರೋಗೈತೆ.
ಏ ಇಲ್ಲವೇ ಬಾ ಇಲ್ಲಿ.
ಏ ಕಿರೋ ಸಣ್ಣ ತಾನೇ.
ಇವು
ಹ್ಞೂ ಹ್ಞೂ ಕಿಳು.
ತಾ.
ಗೈಸ್, ಇವಾಗ ಇಷ್ಟು ತಗೊಂಡಿದೀವಿ ನಳ್ಳಿಕಾಯಿ ಉಪ್ಪಿನಕಾಯಿ ಮಾಡಕ್ಕೆ. ಇವಾಗ ಕೆಳಗಡೆ ಹಂಗೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಿದೀವಿ. ಇವಾಗ ನಾವಿದ್ದಿದ್ದು ಇಲ್ಲಿ, ಇದೇ ರೋ ಅಲ್ಲಿ ನಳ್ಳಿಕಾಯಿ ಮರ ಕಾಣಿಸ್ತೈತಲ್ಲ, ಅಲ್ಲಿದ್ದಿದ್ದು. ಗೈಸ್, ಇದು ಯಾವ ಮರ ಅಂತ ಗೊತ್ತಾ ನಿಮ್ಗೆ? ಇದು ಗೇರಣ್ಣ ಮರ ಅಂತ. ಅದೇ ಅದೇ ಹಣ್ಣು ಬಿಟ್ಟಿಲ್ಲ ಇವಾಗ, ಇವಾಗೆಲ್ಲ ಬಿಡೋದು, ಬೇಸಿಗೆಗಾಲದಲ್ಲಿ ಮಾತ್ರ ಬಿಡೋದಿದು. ನೋಡಿ ಗೈಸ್, ಮಾವಿನಕಾಯಿ ಮರ, ಅದೇ ಕಾಯಿ ಬಿಟ್ಟಿದೆ, ಹಣ್ಣು ಆಗಿಲ್ಲ. ಒಯ್ ಕಾಯಿ ಕೆಳಗಡೆ ಬಂದಿತ್ಕೊಂಡ್ ತೆಂಗಿನಕಾಯಿ ಸಿಕ್ತು. ಯಾಕೆ ಕಿಸಿತಿದ್ಯಾ?
ಯಾಕೂ ಇಲ್ಲ.
ಹಿಡ್ಕೋಕಿರು, ಎಲ್ಲ ನಾನೇ ಹಿಡ್ಕೊಂಡಿದ್ದೀನಲ್ಲ.
ತೆಂಗಿನಕಾಯಿ ಏನಕ್ಕೆ ಬಿಡು.
ಹ್ಞೂ, ಏಕೆ ಬೇಕು ಬಾ.
ಏ ಎಸ್ತೀನಿ ಅದ್ ಬೇರೆ ಏನಕ್ಕೆ.
ಏನು ಚೆನ್ನಾಗಿಲ್ಲ ಇವಾಗ. ಗೈಸ್, ನಮ್ಮ ಅಭಿಯಣ್ಣನ ಬನ್ನಿ ತೋರಿಸ್ತೀನಿ.
ನಿಲ್ಸು ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ನೋಡ್ತಾ ಇದ್ದೀ, ನೀನೇ ತಿಂದಿ ತಿಂದಿ ಖಾಲಿ ಮಾಡ್ತಿದ್ಯಲ್ಲ ಕೀರ್ತಿ.
ಬೇಡ, ಮನೇಲಿರೋ ಸೊಳ್ಳೆಗಳನ್ನ ಓಡ್ಸಿದ್ರೆ
ಅವ ಆಚೆಗೆ ಬಂದವೆ.
ಆಡ್ತವೆ.
ಇಷ್ಟ್ ಸಿಕ್ಕಿದೆ, ಕೊಳ್ತೋಗಿರೋದೆಲ್ಲ ತೆಗ್ದಾಕಿ ಇವಾಗ ತೊಳೆಯಕ್ ಹೋಗ್ತಾ ಇದೀನಿ.
ಕೊಳ್ತೆ ಹೋಗಿರ್ಲಿಲ್ಲ, ಎಲ್ಲಿ ತೆಗ್ದಾಕ್ತೆ.
ಇಡ್ಲಿ ತಪ್ಪಲೆಗೆ ನೀರು ಹಾಕೊಂಡು ಆಮೇಲೆ ಗ್ಯಾಸ್ ಆನ್ ಮಾಡಿಕೊಂಡು ಹಿಂಗೆ ಬಗ್ ಅಂತ ಅನ್ಸೋದು. ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಬೇಕು. ಪುಡಿ ಉಪ್ಪಾದರೂ ಹಾಕ್ಬೋದು, ಒಳ್ಳು ಉಪ್ಪಾದರೂ ಹಾಕ್ಬೋದು. ಅದಾದಮೇಲೆ ಇದು.
ಇದನ್ನಾದರೂ ಹಾಕ್ಬೋದು, ಇಲ್ಲ ಅಂತಂದರೆ ಜಾಲರಿ ಬಟ್ಲು ಇರುತ್ತಲ್ಲ ಅದನ್ನಾದರೂ ಹಾಕ್ಕೊಂಡು ಹಿಂಗೆ ಮುಚ್ಚಿಟ್ಟು ಇದ್ರ ಮೇಕೆ ನಳ್ಳಿಕಾಯಿ ಸುರಿಬೇಕು ಫಸ್ಟು. ಹ್ಞೂ ಇದನ್ನ ಟೆ ಹತ್ತು ನಿಮಿಷ ಹಿಂಗೆ ಮಡಗಬೇಕು. ಒಂದು ಬಾಣಲಿಗೆ ಒಂದು ಬಾಣಲಿನ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಎರಡು ಸ್ಪೂನಷ್ಟು ಮೆಂತ್ಯ ಹಾಕಬೇಕು ಫಸ್ಟು ಸ್ಟಾರ್ಟಿಂಗು. ಒಂದು ಬಾಣಲಿಗೆ ಮೆಂತ್ಯ ಹಾಕಿ ಅದನ್ನ ಕಡಿಮೆ ಮಾಡಿಕೊಂಡು ಸ್ವಲ್ಪ ಹಿಂಗೆ ಹುರ್ಕೋಬೇಕು. ಈಗ ಹುರಿದಾದ್ಮೇಲೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಗೈಸ್. ಇದು ಬ್ರೌನ್ ಕಲರ್ ಬಂದಾದಮೇಲೆ ಇನ್ನೂ ಬಂದಿಲ್ಲ. ಹ್ಞೂ ಬ್ರೌನ್ ಕಲರ್ ಬರುತ್ತೆ ಇವಾಗ. ಬಂದಾದಮೇಲೆ ಇದು ಓಮ್ ಕಾಳು ಎರಡು ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಹಾಕಬೇಕು. ಓಮ್ ಕಾಳು ಹಾಕಿ ಇದನ್ನು ಸ್ವಲ್ಪ ಹಾಗೆ ಹುರ್ಕೋಬೇಕು. ನೋಡಿ ಅಲ್ಲಿ ಬ್ರೌನ್ ಕಲರ್ ಆಗ್ತಾ ಇದೆ ಗೈಸ್. ಈ ರೀತಿ ಬ್ರೌನ್ ಕಲರ್ ಬಂದಾದಮೇಲೆ ಸ್ಟವ್ನ ಕಡಿಮೆ ಮಾಡಿಕೊಂಡೇ ಹುರ್ಕೋಬೇಕು. ಬ್ರೌನ್ ಕಲರ್ ಬಂದು ಜೀರಿಗೆ ಎರಡು ಟೇಬಲ್ ಸ್ಪೂನಷ್ಟು, ಅರ್ಧ ಕೆ ಜಿ ನಳ್ಳಿಕಾಯಿ ಇದ್ದರೆ ಮಾತ್ರ ಇಷ್ಟಿಷ್ಟು ಹಾಕಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕು. ಇನ್ನೆರಡು ಟೇಬಲ್ ಸ್ಪೂನಷ್ಟು ಹೆಚ್ಚಾಗಿ ಹಾಕಬೇಕು. ಓಂಕಾಳು ಮತ್ತು ಜೀರಿಗೆನ ಹಿಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಒಂದು ಜಾರ್ಗೆ ಈಗ ಹುರ್ಕೊಂಡಿರ್ತೀವಲ್ಲ ಏನು ಮೆಂತ್ಯ, ಜೀರಿಗೆ ಮತ್ತು ಓಂಕಾಳು, ಇದನ್ನ ಇದ್ರೊಳಗಡೆ ಹಾಕ್ಕೊಂಡು ನೆಕ್ಸ್ಟು ಅಳ್ಳುಪ್ಪು ಅಳ್ಳುಪ್ಪು ಒನ್ ಟೇಬಲ್ ಸ್ಪೂನ್ ಅಷ್ಟಿದ್ರೆ ಸಾಕು ಗೈಸ್, ಯಾಕಂದರೆ ನೆಕ್ಸ್ಟು ಹಾಕೋಬೇಕಲ್ವಾ, ಅದಕ್ಕೋಸ್ಕರ ರುಬ್ಕೋಬೇಕು. ಇದ್ರಲ್ಲಿ ಬೇಯಕ್ಕೆ ಇಟ್ಟಿದ್ವಲ್ಲ, ಬೆಂದೈತೆ ಇಲ್ವಾ ಅಂತ ನೋಡ್ಕೋಬೇಕಲ್ವಾ. ಸೊ ಹತ್ತು ನಿಮಿಷ ಆಯಿತು ಗೈಸ್ ಕರೆಕ್ಟಾಗಿ. ಹ್ಞೂ ಈಗ ಬೆಂದಿರಬೇಕು ನೋಡಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಸ್ವಲ್ಪ ಸಾಸಿವೆ ಗೈಸ್. ಇವಾಗ ಬಾಣಲಿಗೆ ಸಾಸಿವೆನೂ ಹಾಕೋಗೈತೆ. ಈಗ ಅಚ್ಕಾರ ಪುಡಿ ಗೈಸ್, ಅಚ್ಕಾರ ಪುಡಿ ಎರಡು ಚಮಚ ಅಚ್ಕಾರ ಪುಡಿ ಹಾಕ್ಬೇಕು ಒಳಗಡೆ. ಫುಲ್ಲು ಹಿಂಗೆ ಹುರ್ಕೋಬೇಕು ಚೆನ್ನಾಗಿ ಅಚ್ಕಾರ ಪುಡಿ ಹಾಕೊಂಡಾದ್ಮೇಲೆ.
ಸೊ ಗೈಸ್, ಯಾವುದೇ ಒಂದು ಪದಾರ್ಥಕ್ಕೂ ಸ್ವಲ್ಪನಾದರೂ ಅರಿಶಿನ ಹಾಕ್ಲೇಬೇಕು. ಖಾರ ಪುಡಿ ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವಾ ಅದ್ರದ್ದು, ಅದಕ್ಕೆ. ಇದಾದ್ಮೇಲೆ ನೆಕ್ಸ್ಟು ನೆಲ್ಲಿಕಾಯಿ ಹಾಕಬೇಕು. ದೂರ ಕೊಟ್ಕೊ ಗೈಸ್. ಇದು ಬೇಯಿಸ್ಕೊಂಡಿರ್ತೀವಲ್ಲ ನೆಲ್ಲಿಕಾಯಿನ, ಅದನ್ನ ಒಂದು ಬಾಣಲಿಯಿಂದ ತಗೊಂಡು ಇದ್ರೊಳಗಡೆ ಕೊಡ್ಬೇಕು. ಹಾಕೊಂಡಾದ್ಮೇಲೆ ಇದನ್ನ ಹಿಂಗೆ ವಾ ಹಿಂಗೆ ಕಡಿಮೆ ಮಾಡ್ಕೊಂಡೆ ಹೀಗೆ ಹುರ್ಕೋಬೇಕು. ಎಸ್, ಯಾಕಂದ್ರೆ ಇದು ಬೇ ಬಿಸಿನೀರಲ್ಲಿ ಬೇಯಿಸಿರ್ತೀವಲ್ವ ಇದನ್ನ, ಅದಕ್ಕೆ ಸ್ವಲ್ಪ ಕಡಿಮೆ ಉರಿಲೆ ಮಾಡ್ಕೋಬೇಕು ಹಿಂಗೆ. ಗೈಸ್, ಇದಾದ್ಮೇಲೆ ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಏನಂದ್ರೆ ಮೆಂತ್ಯ, ಜೀರಿಗೆ, ಓಂ ಕಾಳು ಇದೆಲ್ಲಾನು ಪೌಡ್ರ್ ಮಾಡ್ಕೊಂಡಿರ್ತೀವಲ್ವಾ, ಇದನ್ನ ಇದ್ರೊಳಗಡೆ ಹಾಕೋಬೇಕು ಪೂರ್ತಿ ಎಲ್ಲ. ಅರ್ಧ ಕೆ ಜಿಗೆ ಎಷ್ಟು ಹಾಕಿ ಎಷ್ಟು ಸ್ಪೂನ್ ಹಾಕಿ ಮಾಡಿರ್ತೀವಿ ಎಲ್ಲನೂ ಅಷ್ಟು ಎಲ್ಲ ಹಾಕೋಬೇಕು. ಸೇಮ್ ಇದನ್ನು ಹಿಂಗೆ ಮಿಶ್ರಣ ಮಾಡಬೇಕು. ಬೆಲ್ಲನ ಹಾಕೊಂಡು ಹಿಂಗೆ ಕಡಿಮೆ ಉರಿಲೆ ಕಲಿಸ್ಬೇಕು. ಗೈಸ್, ಖಾರ ಏನಾದ್ರೂ ಜಾಸ್ತಿ ಆಗಿದ್ರೆ ಇಲ್ಲ ರುಚಿ ಕಡಿಮೆ ಆಗಿದ್ರೆ ಸ್ವಲ್ಪ ಉಪ್ಪು ಹಾಕೋಬೇಕು ರುಚಿಗೆ ತಕ್ಕಷ್ಟು. ನೀವೊಂದ್ಸಲ ಟೇಸ್ಟ್ ಮಾಡಿ ಹಾಕೋಬೋದು. ಗೈಸ್, ಹಿಂಗೆ ಕಲಿಸ್ಬೇಕು ನೀಟಾಗಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Sahanagowda YouTube channel.